ನಮಸ್ಕಾರ, ನೀವು ನೋಡ್ತಾ ಇರೋದು CJ Karnataka News.
ಶಾಂತಿ, ದೀಪ ಎಂದರೆ ಸಮೃದ್ಧಿ. ಜ್ಯೋತಿ, ನೀನು ಮಂಗಳವನ್ನು ಉಂಟು ಮಾಡುತ್ತೀಯ, ಆರೋಗ್ಯವನ್ನು ನೀಡುತ್ತೀಯ, ಧನ ಸಂಪತ್ತುಗಳನ್ನು ನೀಡುತ್ತೀಯ. ನಿನಗೆ ನಮಸ್ಕಾರಗಳು.
ಸನ್ಮಾನವನ್ನು, ಗೌರವವನ್ನು ನೀಡಲಾಗ್ತಾ ಇದೆ.
ಸಮಾಜಕ್ಕೆ ನಿಖರವಾದಂತಹ ಒಂದು ಸತ್ಯ, ನಿಷ್ಪಕ್ಷಪಾತವಾದಂತಹ ಒಂದು ಸುದ್ದಿಯನ್ನು ತಲುಪಿಸಿದ, ಮಾಹಿತಿಯನ್ನು ಪರಿಶೀಲಿಸಿದ, ಸಾರ್ವಜನಿಕರ ಹಿತಾಸಕ್ತಿಯನ್ನು ಕಾಪಾಡಿದ, ಅಧಿಕಾರವನ್ನ ಪ್ರಶ್ನಿಸಿದ, ಧೈರ್ಯದಿಂದ ಸತ್ಯವನ್ನು ವರದಿ ಮಾಡಿದ ಪತ್ರಕರ್ತರ ನೈತಿಕ ಕರ್ತವ್ಯಕ್ಕೆ ಹಾಗೂ ಸಮಾಜದ ಕಣ್ಣುಗಳಿಗೆ, ಕಿವಿಗಳಿಗೆ, ಸುದ್ದಿಗಳಿಗೆ ಉತ್ಪ್ರೇಕ್ಷೆ ಇಲ್ಲದೆ ಪಾರದರ್ಶಕತೆ ಮತ್ತು ಜವಾಬ್ದಾರಿಯುತವಾಗಿ ಕಾರ್ಯನಿರ್ವಹಿಸಿದ ರಾಜ್ಯಾಧ್ಯಕ್ಷರಾದಂತಹ ಮಲ್ಲಿಕಾರ್ಜುನ್ ಬಂಗ್ಲೆ ಇವರಿಗೆ ತಮ್ಮೆಲ್ಲರ ಒಂದು ಗಟ್ಟಿ ಚಪ್ಪಾಳೆ ಮೂಲಕ ಎಲ್ಲರ ಪರವಾಗಿ ವಂದನೆ ಅಭಿವಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಸುದ್ದಿಯನ್ನ ಪ್ರಕಟಿಸುವ ಅಥವಾ ಪ್ರಸಾರ ಮಾಡುವ ಮುನ್ನ ಮಾಹಿತಿಯನ್ನ ಮತ್ತು ಮೂಲವನ್ನ, ನಿಖರತೆಯನ್ನ ಪರಿಶೀಲಿಸಿ ಅತ್ಯಂತ ನಿಷ್ಪಕ್ಷಪಾತವಾಗಿ ಕರ್ನಾಟಕ ರಾಜ್ಯಾದ್ಯಂತ ಪ್ರಸಾರ ಹಾಗೂ ನಿಖರವಾಗಿ ಬರೆದಂತಹ ಪತ್ರಕರ್ತ, ಧ್ಯೇಯ ಹಾಗೂ ನಿಷ್ಠೆಯಿಂದ ಈ ಒಂದು ವೃತ್ತಿಯಲ್ಲಿ ತನ್ನ ಗೌರವವನ್ನು ತೋರಿಸಿದಂತಹ ಮಲ್ಲಿಕಾರ್ಜುನ್ ಬಂಗ್ಲೆ ಇವರಿಗೆ ತಮ್ಮೆಲ್ಲರ ಪರವಾಗಿ ಜೋರಾದ ಚಪ್ಪಾಳೆ ಮೂಲಕ ಅಭಿನಂದಿಸ್ತಾ ಇದ್ದೇವೆ.
ಆದ್ಮೇಲೆ ರಾಜ್ಯ ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮ ಮುಂದುವರಿಯಲಿಕ್ಕಿದೆ. ಇದು ಸಾಂಕೇತಿಕ ವೇದಿಕೆಯಲ್ಲಿ ಆಯ್ದ ಅವರನ್ನು ಬರಮಾಡ್ಕೊಳ್ತೇನೆ. ಈ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ಬೇರೆ ಬೇರೆ ಜಿಲ್ಲೆಗಳಿಂದ ಆಗಮಿಸಿರ್ತಕ್ಕಂಥ ನಾಗರಿಕರಿರ್ಬೋದು, ಭಟ್ಕಳ ತಾಲೂಕಿನ ಬೇರೆ ಬೇರೆ ಸಂಘಟನೆಗಳ ಅಧ್ಯಕ್ಷರುಗಳು, ಪದಾಧಿಕಾರಿಗಳು, ಈ ಊರಿನ ಎಲ್ಲ ಗೌರವಾನ್ವಿತ ಸಾರ್ವಜನಿಕರನ್ನು ಅತ್ಯಂತ ಪ್ರೀತಿಪೂರ್ವಕವಾಗಿ ಇವತ್ತಿನ ಕಾರ್ಯಕ್ರಮಕ್ಕೆ ಬರಮಾಡ್ಕೊಳ್ತೇವೆ. ಹಾಗೆ ಇವತ್ತಿನ ಕಾರ್ಯಕ್ರಮದ ನಿರೂಪಣೆಯ ಜವಾಬ್ದಾರಿಯನ್ನು ನಿರ್ವಹಿಸ್ತಾ ಇರ್ತಕ್ಕಂಥ ಶ್ರೀಯುತ ಶ್ರೀಧರ್ ಶೇಖರ್ ಅವರು, ಶ್ರೀಮತಿ ಪ್ರತಿಭಾ ಕರ್ಕಿಕರ್ ಅವರು, ಶ್ರೀಯುತ ನಾರಾಯಣ ನಾಯಕರವರು ಕೂಡ ಈ ಕಾರ್ಯಕ್ರಮಕ್ಕೆ ನೀವು ನಡೆಸ್ತಿರ್ತಕ್ಕಂಥ ಸೇವೆ ಜೊತೆಗೆ ತಾಲೂಕು ಮಟ್ಟದಲ್ಲಿ ಸಂಘಟನಾ ಬಲವನ್ನು ಗಟ್ಟಿಗೊಳಿಸಿ ಮಾಧ್ಯಮ ವಲಯಕ್ಕೆ ಹೊಸ ಶಕ್ತಿ ತುಂಬುತ್ತಿರುವ ನಿಮ್ಮ ಪ್ರಯತ್ನಗಳಿಗೆ ಮತ್ತೊಮ್ಮೆ ಶುಭಾಶಯವನ್ನು ಕೋರ್ತಾ ತಮ್ಮನ್ನು ಪ್ರೀತಿಪೂರ್ವಕವಾಗಿ ಈ ಕಾರ್ಯಕ್ರಮಕ್ಕೆ ಬರಮಾಡ್ಕೊಳ್ತಾ ಇದ್ದೇನೆ.
ಹಾಗೆಯೇ ಇವತ್ತಿನ ಕಾರ್ಯ ಅವರನ್ನ ಬರಮಾಡ್ಕೊಳ್ತೇನೆ. ಈ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ಬೇರೆ ಬೇರೆ ಜಿಲ್ಲೆಗಳಿಂದ ಆಗಮಿಸಿರ್ತಕ್ಕಂಥ ನಾಗರಿಕರಿರ್ಬೋದು, ಭಟ್ಕಳ ತಾಲೂಕಿನ ಬೇರೆ ಬೇರೆ ಸಂಘಟನೆಗಳ ಅಧ್ಯಕ್ಷರುಗಳು, ಪದಾಧಿಕಾರಿಗಳು, ಈ ಊರಿನ ಎಲ್ಲ ಗೌರವಾನ್ವಿತ ಸಾರ್ವಜನಿಕರನ್ನ ಅತ್ಯಂತ ಪ್ರೀತಿಪೂರ್ವಕವಾಗಿ ಇವತ್ತಿನ ಕಾರ್ಯಕ್ರಮಕ್ಕೆ ಬರಮಾಡ್ಕೊಳ್ತೇವೆ. ಹಾಗೆ ಇವತ್ತಿನ ಕಾರ್ಯಕ್ರಮದ ನಿರೂಪಣೆಯ ಜವಾಬ್ದಾರಿಯನ್ನು ನಿರ್ವಹಿಸ್ತಾ ಇರ್ತಕ್ಕಂಥ ಶ್ರೀಯುತ ಶ್ರೀಧರ್ ಶೇಖರ್ ಅವರು, ಶ್ರೀಮತಿ ಪ್ರತಿಭಾ ಕರ್ಕಿಕರ್ ಅವರು, ಶ್ರೀಯುತ ನಾರಾಯಣ ನಾಯಕರವರು ಕೂಡ ಈ ಕಾರ್ಯಕ್ರಮಕ್ಕೆ ಪದಾಧಿಕಾರಿಗಳನ್ನ ಕಾರ್ಯಕ್ರಮಕ್ಕೆ ಆತ್ಮೀಯವಾಗಿ ಬರಮಾಡ್ಕೊಳ್ತೇನೆ. ಈ ಸಂಘದ ಎಲ್ಲ ಪದಾಧಿಕಾರಿಗಳು ವೇದಿಕೆಯಲ್ಲಿ ಇರ್ತಕ್ಕಂಥ ಎಲ್ಲ ಅತಿಥಿಗಳಿಗೆ ಹಾಲು ಮತ್ತು ತಮಗೆ ಶುಭಾಶಯಗಳು. ನಿಮ್ಮ ಕ್ಷೇತ್ರದಲ್ಲಿ ಮತ್ತಷ್ಟು ಸಾಧನೆಯನ್ನು ಮಾಡುವಂತಹ ಶಕ್ತಿ ಆ ಭಗವಂತ ಕರುಣಿಸಲಿ ಎಂಬ ಹಾರೈಕೆಯನ್ನು ಈ ಸಂದರ್ಭದಲ್ಲಿ ಕೋರ್ತಾ ಇದ್ದೇವೆ.
ಒಂದು ರಾಜ್ಯದ ಧ್ವನಿಯಾಗಿ ತಮ್ಮ ಒಂದು ಪತ್ರಕರ್ತರ ಏಳಿಗೆಗಾಗಿ ದಿಟ್ಟ ನಿಲುವನ್ನು ತೋರದೆ ಇವತ್ತು ಸಮಾಜಕ್ಕೆ
ಅಭ್ಯಾಗತರು ಕ್ಯಾಲೆಂಡರ್ ಅನ್ನು ಬಿಡುಗಡೆ ಮಾಡ್ತಾ ಇದ್ದಾರೆ. ತಮಗಾಗಿ ಈ ಒಂದು ಗಟ್ಟಿ ಚಪ್ಪಾಳೆ ಮೂಲಕ ಅಭಿವಂದನೆಗಳು.
ಈ ಸಂದರ್ಭದಲ್ಲಿ ಅಸ್ಲಂ ವಲ್ಕಿ ಸಮಾಜ ಸೇವಕರವರು ವೇದಿಕೆಗೆ ಬರಬೇಕಾಗಿರ್ತೇನೆ. ಅಸ್ಲಂ ವಲ್ಕಿ ನಮ್ಮ ಭಟ್ಕಳ
ಅಧ್ಯಕ್ಷರು, ಕನ್ನಡ ಸಾಹಿತ್ಯ ಪರಿಷತ್ ಭಟ್ಕಳ ತಾಲೂಕಾ ಘಟಕ. ಭಟ್ಕಳ ತಾಲೂಕಾ ಕನ್ನಡ ಸಾಹಿತ್ಯ ಪರಿಷತ್ತಿಗೆ ಎರಡನೇ ಅವಧಿಗೆ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸುತ್ತಿರುವ ಗಂಗಾಧರ ನಾಯ್ಕರವರು ಸಾಹಿತ್ಯ ಪರಿಷತ್ತನ್ನು ತಾಲೂಕಿನ ಎಲ್ಲ ಮನೆ ಮನೆಗಳಿಗೆ ತಲುಪಿಸಿದವರು. ಪದಗಳ ಮೂಲಕ ಚಿಂತನೆಗೆ ದೀಪ ಹಚ್ಚಿದ ಸಾಹಿತ್ಯ ಸೇವೆ, ಸ್ವರಗಳ ಮೂಲಕ ಮನಗಳಿಗೆ ಸ್ಪಂದನೆ ತಂದ ಸಂಗೀತ ಸಾಧನೆ, ಸಂಘಟನೆಯ ಶಕ್ತಿಯಿಂದ ಪ್ರತಿಭೆಗಳಿಗೆ ವೇದಿಕೆ ಕಲ್ಪಿಸಿ ಸಂಸ್ಕೃತಿಯ ಬೇರುಗಳನ್ನು ಗಟ್ಟಿಗೊಳಿಸಿದ ನಿಮ್ಮ ಕೊಡುಗೆ ಅಮೂಲ್ಯ, ಅಪಾರ, ಅನುಕರಣೀಯ. ಸಾಹಿತ್ಯ, ಸಂಗೀತ, ಕಲೆಯ ಮೂಲಕ ಸಮಾಜವನ್ನು ಒಗ್ಗೂಡಿಸುವ ನಿಮ್ಮ ಪ್ರಯತ್ನ ಎಲ್ಲರಿಗೂ ಪ್ರೇರಣೆ ಮತ್ತು ಹೆಮ್ಮೆ. ಸಂಘಟನಾಕಾರರಾಗಿ ಅಂಕ ಗಳಿಸಿ 99.36% ಅಂಕ ಗಳಿಸಿದ ಸಾಧನೆಗೆ ಪುರಸ್ಕಾರವನ್ನು ನೀಡಲಾಗ್ತಾ ಇದೆ. ಈ ಎಲ್ಲ ವಿದ್ಯಾರ್ಥಿಗಳು ಶೈಕ್ಷಣಿಕ ಕ್ಷೇತ್ರದಲ್ಲಿ ಅತ್ಯಂತ ಹೆಚ್ಚಿನ ಸಾಧನೆಗಳನ್ನು ಮಾಡಿ ಇಂತಹ ಪ್ರತಿಭಾವಂತ ವಿದ್ಯಾರ್ಥಿಗಳನ್ನು ಪುರಸ್ಕರಿಸುವಂತಹ ಒಂದು ಕ್ಷಣ. ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿ, ಬೆಂಗಳೂರು, ಭಟ್ಕಳ ತಾಲೂಕಾ ಘಟಕ, ಉತ್ತರ ಕನ್ನಡ ಜಿಲ್ಲೆ. ಇವರು ಅಭಿನಂದಿಸಬೇಕಂತ ತಮ್ಮಲ್ಲಿ ವಿನಂತಿಸ್ತಾ ಇದ್ದೇನೆ.
ಮಿತಿಗಳಲ್ಲಿ.
ಇಂದು ಜಿಲ್ಲೆಯ ನಾಲ್ವರು ಮಹನೀಯರು ಪ್ರಶಸ್ತಿ ಪುರಸ್ಕೃತರಾಗಿದ್ದಾರೆ. ಶ್ರೀ ಅಶೋಕ್ ಹಾಸ್ಯಗಾರ, ಹಿರಿಯ ಪತ್ರಕರ್ತರು. ಸತ್ಯವೇ ನಿಮ್ಮ ಶಕ್ತಿ, ಧೈರ್ಯವೇ ನಿಮ್ಮ ಆಯುಧ. ಸಮಾಜದ ಕಣ್ಣು ಕಿವಿಯಾಗಿ ನಿಂತವರು ನೀವು. ಅನ್ಯಾಯದ ವಿರುದ್ಧ ಧ್ವನಿಯಾಗಿರುವ ನಿಮ್ಮ ನಡೆ ಜನಸಾಮಾನ್ಯರಿಗೆ ನ್ಯಾಯ ದಾರಿ ತೋರಿಸಿದೆ. ಒತ್ತಡದ ನಡುವೆಯೂ ಬಿಡದ ನಿಮ್ಮ ನಿಷ್ಠೆ ನಮ್ಮ ಪ್ರಜಾಪ್ರಭುತ್ವದ ಹೆಮ್ಮೆಯ ಕಿರೀಟವಾಗಿದೆ. ಕರ್ನಾಟಕ ಮಾಧ್ಯಮ ಶ್ರೇಷ್ಠ ರತ್ನ ರಾಜ್ಯ ಪ್ರಶಸ್ತಿಗೆ ಭಾಜನರಾದ ಶ್ರೀ ಅಶೋಕ್ ಹಾಸ್ಯಗಾರರಿಗೆ ತಮ್ಮೆಲ್ಲರ ಒಂದು ಜೋರಾದ ಚಪ್ಪಾಳೆ ಮೂಲಕ ಅಭಿನಂದಿಸಬೇಕು.
ಶ್ರೀ ಕೃಷ್ಣಾನಂದ್ ಭಟ್.
ದಿವ್ಯ ಸಾನ್ನಿಧ್ಯವನ್ನು ವಹಿಸಿರುವಂತಹ ಪರಮ ಪೂಜ್ಯ ಶ್ರೀ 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 ಮಾರುತಿ ಗುರೂಜಿರವರ ಪಾದಗಳಿಗೆ ಸಾಷ್ಟಾಂಗವಾಗಿ ನಮಸ್ಕರಿಸುತ್ತಾ, ಅದೇ ರೀತಿಯಾಗಿ ಈ ಒಂದು ವೇದಿಕೆಯ ವಿಚಾರ ಸಂಕಿರಣ ಪ್ರಮುಖ ಘಟ್ಟ ಏನಿದೆ, ಇವತ್ತು ರಾಜ್ಯದ ಮೂಲೆ ಮೂಲೆಯಿಂದ ಏನು ಸೇರಿದ್ದಾರೆ ಪತ್ರಕರ್ತರು, ಪ್ರಸ್ತುತ ಪತ್ರಕರ್ತರ ಪರಿಸ್ಥಿತಿಗಳು ಕುರಿತಂತ ಈ ಹಿಂದೆ ಪ್ರಜಾವಾಣಿಯಲ್ಲಿ ಉಪಸಂಪಾದಕರಾಗಿ PSSR ಪ್ರಶಸ್ತಿಯನ್ನು ಪಡೆದಂತ ಅನೇಕ ಸಂಘ ಸಂಸ್ಥೆಗಳ ಅಧ್ಯಕ್ಷರಾಗಿ ನಮ್ಮ ನಿಮ್ಮೆಲ್ಲರ ಚಿರಪರಿಚಿತರಾಗಿರುವಂತಹ ಗಂಗಾಧರ್ ಸರ್ ಮೊದಲಿಯಾರವರೇ, ಅದೇ ರೀತಿಯಾಗಿ ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರುವಂತಹ ಭಟ್ಕಳ ತಾಲೂಕಿನ ಅಧ್ಯಕ್ಷರಾದ ಶಂಕರ್ ನಾಯ್ಕರವರೇ, ಹಾಗೂ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರುವ ಮಾಜಿ ಜನಪ್ರಿಯ ಸಚಿವರಾದಂತಹ ಶಿವಾನಂದ ನಾಯ್ಕರವರೇ, ಇನಾಯತುಲ್ಲಾ ಶಾಬಂದ್ರಿ ಅವರೇ, ನಾಗೇಂದ್ರ ನಾಯ್ಕ ಅವರೇ, ಜಗಳೂರು ಲಕ್ಷ್ಮಣ್ ಸರ್ ಅವರೇ, ನಾಗೇಂದ್ರ ಕೋಳಶೆಟ್ಟಿ ಅವರೇ, ಮಹೇಶ್ ಎಂ ಅವರೇ, ವೆಂಕಟೇಶ್ ನಾವಡ್ ಅವರೇ, ಈ ಭಾಗದ ಸೆಲೆಬ್ರಿಟಿ ಮನೆ ಮನೆಗೂ ಪರಿಚಿತರ ಜೊತೆಗೆ ಎಲ್ಲರ ಪ್ರೀತಿ ವಿಶ್ವಾಸ ಗಳಿಸಿರುವಂತಹ ನಮ್ಮ ಈಶ್ವರ್ ಮಲ್ಪೆ ಅವರೇ, ಅದೇ ರೀತಿಯಾಗಿ ನಮ್ಮ ವೆಂಕಟೇಶ್ ನಾವಡ್ ಅವರೇ, ಚಿಕ್ಕರ್ ಉಲ್ಸೂರ್ ಅವರೇ, ಇರ್ಫಾನ್ ಎಸ್ ಬೀಳಿಗೆ ಅವರೇ, SS Patil sir ಅವರೇ, ಅರುಣ್ ಕುಮಾರ್ ಸರ್ ಅವರೇ, ಜಾನ್ಸನ್ ಗೋಡೆ ಅವರೇ, ಇಶಾಕರ್ ಅವರೇ, ಫಿರೋಜ್ ಖಾದ್ರಿ ಅವರೇ, ಶಿವಕುಮಾರ್ ದೇವೇಂದ್ರ ಕೊಪ್ಪರ್ ಅವರೇ, ಕುಮಾರ್ ನಾಯ್ಕ್ ಅವರೇ, ಅಶೋಕ್ ಸಿ ರಾಥೋಡ್ ಅವರೇ, ನಾಗರಾಜ್ ದೈವಜ್ಞ ಸರ್ ಅವರೇ, ದೇವರಾಜ್ ಅವರೇ, ದಾಮೋದರ್ ಮೊಗದೀರ್ ಅವರೇ, ರಾಮದಾಸ್ ಪ್ರಭುರವರೇ, BS Mohan Gaur ಅವರೇ, ಹಾಗೂ ಮುಂಭಾಗದಲ್ಲಿರುವಂತಹ ಎಲ್ಲ ನನ್ನ ಆತ್ಮೀಯ ಪತ್ರಕರ್ತರ ಮಿತ್ರರೇ, ಅಣ್ಣ ತಮ್ಮಂದಿರೇ, ಅಕ್ಕ ತಂಗಿಯರೇ ಹಾಗೂ ಪೊಲೀಸ್ ಸಮಸ್ತ ಅಧಿಕಾರಿಗಳು, ಸಿಬ್ಬಂದಿ ವರ್ಗದವರು. ಪ್ರಮುಖವಾಗಿ ಒಂದು ಮತ್ತೆ ಖ್ಯಾತ ಉದ್ಯಮಿ, ಬಹಳಷ್ಟು ಕಷ್ಟಾರ್ಜಿತದಿಂದ ತುತ್ತಿನ ಊಟಕ್ಕೂ ಪರದಾಡಿ ಇಂದು ಖ್ಯಾತ ಉದ್ಯಮಿಗಳಾಗಿ ಈ ಒಂದು ಕಾರ್ಯಕ್ರಮಕ್ಕೆ ತಮ್ಮ ಬಿಡುವಿಲ್ಲದನ ಕಾರ್ಯಕ್ರಮ ಮಧ್ಯೆ ಈಗಾಗಲೇ ಅವರು ಫ್ಲೈಟ್ ಬುಕ್ ಆಗಿದೆ, ಹೋಗಕ್ಕೆ ರೆಡಿ ಆಗಿದ್ದಾರೆ. ನನ್ನ ಪ್ರಾಸ್ತಾವಿಕ ಮುಗಿದ ತಕ್ಷಣನೇ ಅವರಿಗೆ ಸನ್ಮಾನ ಮಾಡಿ ಕಳಿಸುವಂತ ಈ ಸಂದರ್ಭದಲ್ಲಿ ಹೇಳ್ತಾ, ನಿಜಕ್ಕೂ ನಾನು ಕಳೆದ 2 ದಿನದ ಹಿಂದೆ ಶಿರೂರು ಅವರ ಗ್ರಾಮಕ್ಕೆ ಹೋಗಿದ್ದೆ. ಇನ್ವಿಟೇಷನ್ ಕೊಡೋಕೆ ನಾನು, ನಮ್ಮ ಉಡುಪಿ ಜಿಲ್ಲಾಧ್ಯಕ್ಷರು ದಾಮೋದರರು, ನಮ್ಮ ಕರಾವಳಿ ಭಾಗದ ಅಧ್ಯಕ್ಷರಾದಂಥ ಕುಮಾರ್ ನಾಯ್ಕರವರು ಅವ್ರ ಮನೆಗೆ ಹೋದಂಥ ಸಂದರ್ಭದಲ್ಲಿ ಸುಮ್ಮನೆ ನಾನು ಕೂತ್ಕೊಂಡಿದ್ದೆ. ಅವ್ರ ಬಗ್ಗೆ ಗುಣಗಾನ ಮಾಡ್ತಾ ಇದ್ರೆ ಬಹಳಷ್ಟು ಏನೋ ಗೊತ್ತಿಲ್ಲ, ಅಷ್ಟು ಮಟ್ಟದ ಇಂಪ್ರೆಷನ್ ಆಯ್ತು. ಇವತ್ತು ದುಡ್ಡು ದುಡಿಯೋದು ಮುಖ್ಯ ಅಲ್ಲ ರೀ, ಹಣ ಎಷ್ಟಿದ್ದರೇನು, ಋಣ ಇದ್ದರಷ್ಟೇ ಮಾತ್ರ ಜೀವನ ಅಂತ ನಾವು ನೀವೆಲ್ಲ ಅರ್ಥ ಮಾಡ್ಕೊಳ್ಬೇಕು. ಇವತ್ತು ಆ ಒಂದು ಕಷ್ಟದ ಬದುಕಿನಲ್ಲಿ ಬಂದಂತ ಗೋವಿಂದ ಪೂಜಾರವರು ಇವತ್ತು ಯಾವ ಸರ್ಕಾರಗಳು ಮಾಡ್ತಾ ಇಲ್ಲ ಕೆಲಸ. ಬಡವರನ್ನ, ನಿಜವಾದ ಬಡವರನ್ನ ಗುರುತಿಸಿ ಅವರಿಗೆ ಸುಸಜ್ಜಿತ ನಿವೇಶನ ಜೊತೆಗೆ ಮನೆಯನ್ನು, ಒಂದೊಂದು ಮನೆ 20 ಲಕ್ಷದವರೆಗೆ ಖರ್ಚು ಮಾಡಿ ಆ ಬಡ ಜನಗಳಿಗೆ 18ನೇ ಮನೆ ಕೊಡುವಂತ ಸಂದರ್ಭದಲ್ಲಿ ನಾನು ಹೋಗಿದ್ದೆ. ಇಂಥ ವ್ಯಕ್ತಿಗಳು ಇದರಂದ್ಬಿಟ್ಟು ನಿಜಕ್ಕೂ ಬಹಳಷ್ಟು ಮನಸ್ಸಾರಗೊಂಡೆ, ಬಹಳಷ್ಟು ಖುಷಿಯಾಯಿತು ಕೂಡ. ನಾವು ದುಡಿಬೇಕು ನಿಜ, ದುಡಿದ್ರಲ್ಲಿ ಒಂದು 50% ಇಟ್ಕೊಳ್ಳೋಣ, 50% ನಿಜವಾದಂತ ಫಲಾನುಭವಿಗಳು ಏನಿದ್ದಾರೆ, ಬಡ ಬಗ್ಗರು ಏನಿದ್ದಾರೆ ಅವರಿಗೆ ದಾನ ಮಾಡೋಣ ಅಂತವ್ರ ಮಧ್ಯೆ ನಾನು ಕುಂತಿದ್ದೀನಿ. ಜೊತೆಗೆ ಇವತ್ತು ಈಶ್ವರ್ ಮಲ್ಪೆಯವ್ರ ಬಗ್ಗೆ ಹೇಳಕ್ಕೆ ವರ್ಡ್ಸೇ ಇಲ್ಲ, ನನಗೆ ಪರಿಚಯ ಇಲ್ಲ. ಬೈಂದೂರಲ್ಲಿ ಒಂದು ಕಾರ್ಯಕ್ರಮಕ್ಕೆ ಹೋದಾಗ ನಾನು ನೋಡಿದ್ದೆ, ಆ ಒಂದು ಕಾರ್ಯಕ್ರಮದಾಗ ಸನ್ಮಾನಿಸಿದ್ದೆ. ಇವತ್ತು ಖ್ಯಾತ ವಕೀಲರು ಕುಂತಿದ್ದಾರೆ, ಅವರ ಭಾಷಣ ಯಾವ ಇದನ್ನು ಕೇಳ್ತಲ್ಲ, ಅಂತ ಮಟ್ಟದ ಸೂಕ್ಷ್ಮತೆ, ಅಂತ ಮಟ್ಟದ ಸೂಜಿಗಲ್ಲಿನಂತೆ ಇವತ್ತೇನು ನಮ್ಮ ಮುಂದೆ ಕೂತಿದ್ದಾರೆ ನಮ್ಮ ವಕೀಲ್ ಸಾಹೇಬರು. ಆ ವಕೀಲರು ಕೇಳ್ಬೇಕಂತನೂ ನನ್ನ ಬಹಳಷ್ಟು ಆಸೆ. ರವಿ ಕಿರಣ್ ಮುರುಡೇಶ್ವರ್ ಸರ್, ನಿಜಕ್ಕೂ ಅವ್ರ ಭಾಷಣಕ್ಕೆ ನಾನು ಸೋತೋಗಿದ್ದೇನೆ. ಅಂತ ಅರ್ಥ ಗರ್ಭಿತ ಮಾತುಗಳು ಇಲ್ಲಿದ್ದಾರೆ. ಒಬ್ಬರಿಗಿನ ಒಬ್ರು ಇಲ್ಲಿ ಮಾತಾಡಂತ ಇದ್ದಾರೆ. ಅವನ್ನೆಲ್ಲ ತಾವು ಕೇಳಬೇಕು, ಜೀವನದಲ್ಲಿ ಅಳವಡಿಸ್ಕೋಬೇಕು, ಬರೇ ಕೇಳ್ತಾ ಹೋಗೋದಲ್ಲ. ಅವಮಾನ ಮಾಡಿದವರೇ ನಮಗೆ ಮಾರ್ಗದರ್ಶಕ, ನೋವುಂಟು ಮಾಡಿದವರೇ ನಮಗೆ ಸ್ಫೂರ್ತಿದಾತರು, ಕಾಲೆಳೆದವರೇ ನಮಗೆ ಶಕ್ತಿದಾತರು, ಪ್ರೀತಿ ಕೊಟ್ಟಂತವರೇ ದೇವರುಗಳೆಂಬ ಸಿದ್ಧಾಂತದಲ್ಲಿ ಇವತ್ತು ಅನೇಕ ಮಾನಾಪಗಳ ಮಧ್ಯೆ ಇವತ್ತು 60 ಜನ ಸಾಧಕರು ನಮ್ಮ ಮುಂದೆ ಕೂತಿದ್ದಾರೆ. ಇವತ್ತು ನಮ್ಮ ಅಂತ ಒಂದು ಇದರಲ್ಲಿ ಇವತ್ತು ಕಳೆದ 3 ವರ್ಷಗಳ ಹಿಂದೆ ಏನ್ ಇವತ್ತು ಸಂಘ ಸ್ಥಾಪನೆ ಮಾಡಿದೀನೋ, 100 ವರ್ಷದ ಇತಿಹಾಸ ಇರುವಂತ ಸಂಘನೂ ತಮಗೆಲ್ಲ ಗೊತ್ತಿದೆ. ರಾಜ್ಯದಲ್ಲಿ ಇವತ್ತು ಯಾವೊಂದು ಮೂಲಭೂತ ಸೌಕರ್ಯ ಅವ್ರ ಕಡೆಗೆ ಕೊಡ್ಸಕ್ಕಾಗಿಲ್ಲ. ಈ ಒಂದು ವೇದಿಕೆ ಮೂಲಕ ನಾನು ಸ್ವಾಮೀಜಿಗಳಿಗೆ, ಬಂದಂತ ರಾಜಕಾರಣಿಗಳಿಗೆ, ರಕ್ಷಣಾ ವೇದಿಕೆ ಅಧ್ಯಕ್ಷಗಳಿಗೆ ಹಾಗೂ ಇನ್ನಿತರ ಸಂಘಟನೆ ಮುಖಂಡರುಗಳಿಗೆ, ರೈತ ಮುಖಂಡರುಗಳಿಗೆ ನಾನು ಒಂದು ಮನವಿ ಮಾಡ್ತಾ ಇದ್ದೀನಿ. ಸಿದ್ದರಾಮಯ್ಯವರು ನಮ್ಮ ಪತ್ರಕರ್ತರಿಗೆ ಒಂದು ಬಸ್ ಪಾಸ್ ಕೊಡಕ್ಕೆ ಆಗ್ತಾ ಇಲ್ಲ. ಕೇವಲ 30 ಲಕ್ಷ ವರ್ಷಕ್ಕೆ ಜಿಲ್ಲಾ ಮಟ್ಟದಲ್ಲಿ ಓಡಾಡಕ್ಕೆ 10,000 ಪತ್ರಕರ್ತರಿಗೆ. ಇವತ್ತು ಒಂದು ದಿನಕ್ಕೆ ಸಿಎಂ ಮನೆಗೆ ಟೀ ಕಾಫಿಗೆ ಖರ್ಚು 12 ಲಕ್ಷ, 3 ದಿನಕ್ಕೆ 36 ಲಕ್ಷ.
ಸಿದ್ದರಾಮಯ್ಯವರು ಅವ್ರ ಮನೆಯಿಂದ ಸಂಪಾದಿಸಿದ್ದಲ್ಲ, ನಮ್ಮ ನಿಮ್ಮ ಟ್ಯಾಕ್ಸ್ ಹಣ. ಇವತ್ತು ನಾವು ಪತ್ರಕರ್ತರು ನಮ್ಮ ಹೆಂಡತಿ ಮನೆಗೋ ನಮ್ಮ ಮಾವನ ಮನೆಗೋ ಹೋಗಿ ಕೇಳ್ತಾ ಇಲ್ಲ. ಸಮಾಜ ಸ್ವಾಸ್ಥ್ಯ ಕಾಪಾಡುವುದಕ್ಕಾಗಿ ಜೊತೆಗೆ ಸಾರ್ವಜನಿಕರ ಸರ್ಕಾರದ ಮಧ್ಯೆ ಕೊಂಡಿಯಾಗಿ ಏನ್ ನಾವು ಕಾರ್ಯನಿರ್ವಹಿಸಿದ್ವಿ, ಎದೆ ಕೊಟ್ಟು ನಮ್ಮ ಹೆಂಡತಿ ಮಕ್ಕಳನ್ನ ಕತ್ತಲಲ್ಲಿಟ್ಟು ಅವರ ಅಳುವಿನ ಕಂಬನಿಯೊಂದಿಗೆ ನಮ್ಮ ವೃತ್ತಿ ನಡೆಸ್ತಾ ಇದ್ವಿ. ಇದನ್ನು ನಾವು ಅರ್ಥ ಮಾಡ್ಕೋಬೇಕು. ಇವತ್ತು ಬಹಳಷ್ಟು ಪತ್ರಕರ್ತರು ಇನ್ನೂ ಆತ್ಮಸಾಕ್ಷಿಗೆ ಅನುಗುಣವಾಗಿ ಇನ್ನೂ ಪ್ರಜ್ಞಾವಂತರಾಗ್ತಾ ಇಲ್ಲ ಅಂತ ಈ ಸಂದರ್ಭದಲ್ಲಿ ಹೇಳ್ತೇನೆ. ಬಹಳಷ್ಟು ಬದಲಾಗ್ತಾ ಇದೆ ಜಗತ್ತು. ಇವತ್ತು ನಮ್ಮ ಪತ್ರಕರ್ತರು ಬದಲಾಗ್ಬೇಕಂತ ಈ ವೇದಿಕೆ ಮೂಲಕ ಕೇಳ್ಕೊಂತ ಇದ್ದೀವಿ. ಇವತ್ತು ನಾವು 3 ವರ್ಷ ಆದ್ರೂ 100 ವರ್ಷದ ಇತಿಹಾಸ ಅಂತ ಇರುವಂತ ಸಂಘ ಆ ರೀತಿ ಶೇಕ್ ಆಗ್ತಾ ಇದೆ, ಅವ್ರಿಗೆ ತಡೆಯಕ್ ಆಗ್ತಾ ಇಲ್ಲ. ಇವತ್ತು ಭಟ್ಕಳದಲ್ಲಿ ಇರುವಂತದ್ದು ಕೇವಲ 3 ಜನ ಪತ್ರಕರ್ತರು. 3 ಜನ ಪತ್ರಕರ್ತರಿಗೆ ಇಡೀ ರಾಜ್ಯನೇ ತುಂಬಿಬಿಟ್ಟು ಇಲ್ಲಿ ಬಂದಿದ್ದೀರಲ್ಲ, ಇದಕ್ಕೆ ಎಷ್ಟು ಹೇಳಿದ್ರು ಸಾಲಂತ ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೀನಿ. ನಾವು ಎಷ್ಟು ವರ್ಷದಿಂದ ಇದೀವಿ ಅನ್ನೋದು ಮುಖ್ಯ ಅಲ್ಲ, ನಾವು ಇರುವಂತ ಅವಧಿಯಲ್ಲಿ ಏನ್ ಮಾಡ್ತೀವಿ, ಯಾವ ರೀತಿ ಹೋರಾಟ ಆಗ್ತವೆ, ನಮ್ದಂತವರ ಕಣ್ಣೀರು ಯಾವ ರೀತಿ ಒರೆಸ್ತೀವಿ ಅನ್ನೋ ಒಂದು ಇದಕ್ಕೆ ನಮಗೆ ಪ್ರಜ್ಞೆ ಇರ್ಬೇಕು ಪತ್ರಕರ್ತರೆ. ಇವತ್ತು ನಾವು ಪಾಂಡವರು ಕೇವಲ 3 ವರ್ಷದಲ್ಲಿ ಅವ್ರು 5 ಜನ ಇದ್ರೆ ನಾವು 3 ವರ್ಷದ ಸಾಕ್ತಾ ಇದೀವಿ. ಅವರು DVG ಕಟ್ಟಿದಂತ ಸಂಸ್ಥೆ ನಿಜ, 100 ವರ್ಷ ಸಂಸ್ಥೆ ಏನು ಒಂದು ಮೂಲಭೂತ ಕೊಡ್ಸಕ್ಕಾಗಿಲ್ಲ ಸ್ವಾಮಿ. ಇವತ್ತು ಹಗಲು ರಾತ್ರಿ ಬೀದಿಗಿಳಿದು ಹೋರಾಟ ಮಾಡ್ತಿರೋದು ನಮ್ಮ ಕಾನಿಪ ಧ್ವನಿ. ಇವತ್ತು ಹೋದಲ್ಲೆಲ್ಲ ಈ ಭಟ್ಕಳ ಉತ್ತರ ಕನ್ನಡದ ಏನಿದೆ ಇವತ್ತು ಇಂಥ ಸಮ್ಮೇಳನಕ್ಕೆ ಹತಾಶೆ ಪಟ್ಬಿಟ್ಟಿದ್ದಾರೆ. ಅದು ಇನ್ ಮುಂದೆ ನಡೆಯಲ್ಲ. ನಿಜವಾದಂತ ಪತ್ರಕರ್ತರು ಸಿಡಿದು ಹೇಳ್ತಾ ಇದ್ದಾರೆ ರಾಜ್ಯದಲ್ಲಿ. ಇವತ್ತು ಸಿದ್ದರಾಮಯ್ಯನ ಸರ್ಕಾರದ ವಿರುದ್ಧ ಹೆಚ್ಚಿಗೆ ನಾನು ಮಾತಾಡಲ್ಲ, ಮಾತಾಡೋದು ಇಷ್ಟೇ. ಇನ್ನು ಕೇವಲ 2 ತಿಂಗಳಲ್ಲಿ ಈಗಾಗಲೇ ನಮ್ಮ ಸಂತೋಷ್ ಹೆಗಡೆ ಸಾಹೇಬರು, ಹೈಕೋರ್ಟ್ ರಿಟೈರ್ಡ್ ಜಸ್ಟಿಸ್ ಆದಂತ ಹಳ್ಳಿ ನಾಗರಾಜ್ ಸಾಹೇಬರು, ಸುಪ್ರೀಂ ಕೋರ್ಟ್ ನ ಇಬ್ಬರು ವಕೀಲರು ಮಂಜುನಾಥ್ ಪಾಂಡೆ ಇನ್ನೊಬ್ರು ಸೇರ್ಬಿಟ್ಟು ಈಗಾಗಲೇ ಡ್ರಾಫ್ಟ್ ರೆಡಿ ಮಾಡಿಬಿಟ್ಟು 2 ಸರ್ಕಾರಗಳಿಗೆ, ಕೇಂದ್ರ ಸರ್ಕಾರಕ್ಕೆ ರಾಜ್ಯ ಸರ್ಕಾರಕ್ಕೆ ಒಂದು ಪತ್ರಕರ್ತರ ರಕ್ಷಣಾ ಕಾಯ್ದೆ ಜೊತೆಗೆ ಬಸ್ ಪಾಸ್ ಅಕ್ರಿಡೇಷನ್ ಸಂಬಂಧಪಟ್ಟಂಗೆ ಆಗ್ಲೇಬೇಕು. ಕಾನೂನು ಚಾಟಿ ಬೀಸುವುದರ ಮುಖಾಂತರ ನಮ್ಮ ಹಕ್ಕು ಪಡೆದೇ ಪಡಿತೀವಿ ಅಂತ ಈ ಸಂದರ್ಭದಲ್ಲಿ ಮಾತು ಕೊಡ್ತಾ ಇದ್ದೀವಿ. ಇವತ್ತು ಕಾಕಿ ಕಾವಿ ಖಾದಿಯನ್ನು ತಿದ್ದುವಂತ ಒಂದು ಶಕ್ತಿ ಏನಾದ್ರೂ ಇದ್ರೆ ಅದು ಪತ್ರಕರ್ತರಿಗಂತ ನಾನು ಎದೆ ತಟ್ಟಿಕೊಂಡು ಹೇಳಕ್ ಇಷ್ಟಪಡ್ತಾ ಇದ್ದೀನಿ. ಅಂತ ಶಕ್ತಿ ಹೊಂದಿರಂತ ನಮಗೆ ಇವತ್ತು ಆ ಕಡೆ ಸಂಘಟನೆಯವರು ನಿಮಗೆ ಗೊತ್ತಿದೆ, 10,000 ಜನ ನಾವಿದೀವಿ ಅಂತ ಹೇಳಿದ್ರೆ ಯಾವುದಕ್ಕೆ ಪ್ರಯೋಜನ ಸ್ವಾಮಿ? 100 ವರ್ಷದಿಂದ ಒಂದು ಬಸ್ ಪಾಸ್ ಕೊಡ್ಸಕ್ಕಾಗ್ತಾ ನಿಮ್ಮ ಯೋಗ್ಯತೆಗೆ.
ಒಂದು ಹೋರಾಟ ಮಾಡಕ್ಕಾಗ್ತಾ ಇಲ್ಲ ಸರ್ಕಾರದ ವಿರುದ್ಧ ನಿಮ್ಮ ಯೋಗ್ಯತೆಗೆ. ಇವತ್ತು ಬೆಳೀತಿರುವಂತ ಸಂಘಕ್ಕೆ ಆ ರೀತಿ ಹೇಳ್ತಾ ನಕಲಿ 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 ಅಂತಿರಲ್ಲ ಸ್ವಾಮಿ. ನಾನು ಈ ವೇದಿಕೆ ಮೂಲಕ ಒಂದು ಚಾಲೆಂಜ್ ಮಾಡ್ತೀನಿ ತಮಗೆ. ನಿಮ್ಗೆ ದೊಡ್ಡ ಮಟ್ಟದಾಗಿ ದೊಡ್ಡ ದೊಡ್ಡ ಅಧಿಕಾರಿಗಳು ಎಲ್ಲರೂ ಇದಾರಲ್ಲ, ನಿಮ್ಮಲ್ಲಿ ಸ್ವಚ್ಛವಾದಂತ ಅಂತ ಪತ್ರಕರ್ತರು ಇದಾರಲ್ಲ, ದಮ್ಮಿದ್ರೆ ತಾಕತ್ತಿದ್ರೆ ನಕಲಿನ ಹಿಡಿದು ಕೊಟ್ಟು ಒಂದು ಕೇಸ್ ಮಾಡು ದಮ್ಮಿದ್ರೆ ಅಡ್ಡುಗೋಡೆ ಮೇಲೆ ದೀಪ ಇಡೋದಲ್ಲ. ಇವತ್ತು ಆ ರೀತಿ ನೀನು ಮಾಡಿ ತೋರಿಸಿದ್ರೆ ನಿಜವಾಗಿ ನೀವು ಪತ್ರಕರ್ತ ಸಂಘದವರು ಅಂತ ಈ ವೇದಿಕೆ ಮೂಲಕ ಆ ಕಡೆ ಸಂಘಟನೆಯವರಿಗೆ ನಾನು ನೇರವಾಗಿ ಎಚ್ಚರಿಕೆ ಕೊಡ್ತಾ ಇದ್ದೀನಿ. ಇದನ್ನ ಅರ್ಥ ಮಾಡ್ಕೋಬೇಕು ಪತ್ರಕರ್ತರೆ. ನಕಲಿ ಇದ್ದಂತವ್ರನ್ನ ಕಾನೂನು ನೋಡ್ಕೊಳ್ತತೆ, ನೀವೇನ್ ಹೇಳೋದು ಸಂಘನ? ಯಾಕಂದ್ರೆ 3 ವರ್ಷದಲ್ಲಿ ಬೆಳೀತಿರೋ ಅಂತ ಬರೀ ನಿಮ್ ಕೈಲಿ ಸಹಿಸ್ಕೊಳ್ಳಕ್ ಆಗ್ತಾ ಇಲ್ಲ ಅಂತಂದ್ರೆ ನಾನು ಏನ್ ಮಾಡಕ್ಕಾಗ್ತದೆ ಪರಿಸ್ಥಿತಿ? ಹಂದಿಯಂತೆ ಓಣಿಗೊಬ್ಬ ಹಂದಿಯಂತೆ ನಿಂದಕರಿದ್ದಾಗ ಮಾತ್ರ ನಾವೇನಾದ್ರೂ ಮಾಡಲು ಸಾಧ್ಯ. ಆ ಕಡೆ ಸಂಘಟನೆ ಒಬ್ಬ ನಿಂದಕ, ಹಂದಿಯಂತೆ ನಿಂದನೆ ಅಂತ ಗೊತ್ತಾಯ್ತಾ? ಸಿರ್ಸಿ ಒಂದು ಕಾರ್ಯಕ್ರಮದಲ್ಲಿ ಹಂದಿಯಂತೆ ನಿಂದನೆ ಮಾಡಿದಾನೆ. ಅದು ನಮ್ಮ ಬೆಳವಣಿಗೆ ಸಾಕ್ಷಿ, ನಮಗೆ ಗೊತ್ತಿಲ್ಲದಂಗೆ ಆ ರೀತಿ ಇವತ್ತು ಕಾನಿಪ ಧ್ವನಿ ಬಂಗ್ಲೆ ಮಲ್ಲಿಕಾರ್ಜುನ ಬೆಳವಣಿಗೆ ನೀವೇ ಕಾರಣ ಅಂತ ನಿಮಗೆ ಹೃದಯಪೂರ್ವಕವಾಗಿ ನಮಸ್ಕಾರ. ಇವತ್ತು ಏನ್ ಹೇಳಿದೆಯಲ್ಲ ಲೋಕೇಶ್ ಎಂಬ ವ್ಯಕ್ತಿ, ಮಹಾಪ್ರಧಾನ ಕಾರ್ಯದರ್ಶಿ, ಏನಪ್ಪ ನಿನ್ನ ಸಾಧನೆ? ಇವತ್ತು ಮಂಗಳಮುಖಿಯರು ಒಂದು ಹೋರಾಟ ಮಾಡ್ದಾನೆ ಅವರಿಗೆ ಬಸ್ ಪಾಸ್ ಕೊಟ್ಟರು ಸರ್ಕಾರ, ಸಂತೋಷ. ಅದ್ರ ಬಗ್ಗೆ ಎರಡನೇ ಮಹಿಳೆಯರಿಗೆ ಕೊಟ್ಟಿದ್ದಾರೆ, ಅದು ಸಂತೋಷ. 1800 ಕೋಟಿ ವರ್ಷಕ್ಕೆ, ನಮಗೆ ಬೇಕಾದ 30 ಲಕ್ಷಕ್ಕೆ ನೂರಾರು ಮಾನದಂಡ ಒಂದು ಕಡೆ, ಅದು ಪೂಜೆಗೂ ಬರಲ್ಲ, ತಿನ್ನೋಕ್ಕೂ ಬರಲ್ಲ. ಅಂತ ಒಂದು ಆದೇಶಗಳು ಉದ್ದೇಶಪೂರ್ವಕ ಕೊಡಬಾರ್ದು ಅನ್ನೋ ದೃಷ್ಟಿಯಿಂದ ಮಾಡಿದ್ದಾರೆ. ಇದನ್ನ ಕೇಳೋದ ಒಂದು ದಮ್ಮು, ಒಂದು ಪ್ರತಿಭಟಿಸುವಂತ ತಾಕತ್ತು ನಿಮಗಿಲ್ಲಲ್ಲ. 100 ವರ್ಷದ ಇತಿಹಾಸ 10,000 ತಗೊಂಡು ಏನ್ ಪ್ರಯೋಜನ ನೀವು? ಇವತ್ತು ಕಾನಿಪದಲ್ಲಿ ಒಬ್ಬೊಬ್ಬ ಸೈನ್ಯ ಆ ರೀತಿ ರೊಚ್ಚಿಗೆದ್ದಿದ್ದಾರೆ. ಜಾಸ್ತಿ ಬೇಡ, ಇನ್ನು ಕೇವಲ 2 ವರ್ಷದಲ್ಲಿ ನಮ್ಮ ಹಕ್ಕು ಏನು, ಇಡೀ ಪತ್ರಕರ್ತರು ಹಾಗೂ ಪತ್ರಕರ್ತರ ಕುಟುಂಬದವರ ಮೊಗದಲ್ಲಿ ಸಂತೋಷ ಮೂಡೋವರೆಗೆ, ಅವರ ಮೊಗದಲ್ಲಿ ನಗು ಬರೋವರೆಗೆ ನಾನು ವಿಶ್ರಮಿಸುವುದಿಲ್ಲ. ಹಗಲು ರಾತ್ರಿ ನನ್ನ ಹೋರಾಟ ಸರ್ಕಾರದ ವಿರುದ್ಧ, ನಿಮ್ಮ ಜೊತೆ ನಾನು ಇರ್ತೀನಿ ಅಂತ ಹೇಳ್ತೀನಿ. ನಿಮಗೆ ಯಾವನಾದ್ರೂ ನಕಲಿ ನಕಲಿ ಅಂತೀರ ಅಂದ್ರೆ ಒಂದೆರಡು ಬಿಟ್ಟವನಿಗೆ ನಿಮ್ದೇನ್ ಡಾಕ್ಯುಮೆಂಟ್ಸ್ ಐತೆ ತೋರಿಸಿ. ಇಲ್ಲ ಅವ್ರಿಗೆ ದಮ್ಮಿದ್ದು ನಕಲಿ ಹೇಳ್ತಾರ, ಬಂದು ಎಲ್ಲಿ ನಕಲಿ ಐತೆ ಅಂತ ತೋರಿಸ್ಬಿಟ್ಟು ಏನ್ ಪಾಠ ಕಲಿಸ್ತಿರಲ್ಲ ನೀವು, ಬನ್ನಿ ಓಪನ್ ಚಾಲೆಂಜ್ ಮಾಡೋದು.
ಸ್ಮಶಾನವು ಘಮಘಮಿಸುತ್ತಿದೆ ಶವಗಳಿಗಿಟ್ಟ ಹೂಗಳಿಂದ, ಆದರೆ ಊರು ತುಂಬ ನಾರುತ್ತಿದೆ ಕೊಳೆತ ಕೆಟ್ಟ ಮನಸ್ಸುಗಳಿಂದ. ಆ ಕೊಳೆತ ಕೆಟ್ಟಂತ ಮನಸ್ಸುಗಳು ಇಂದಿಗೂ ಇನ್ನೆಂದಿಗೂ ನೀವುಗಳಾಗಲಿ ನಾನಾಗಲಿ ಆಗಬಾರದೆಂಬ ವಿನಂತಿ ನಿಮಗೆ ಮಾಡ್ತಾ ಇದ್ದೀನಿ.